ರಾತ್ರಿಯಲ್ಲಿ ತ್ವಚೆಯ ಆರೈಕೆ ಹೇಗೆ ಮಾಡ್ಕೋಬೇಕು ಗೊತ್ತಾ? ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವೇನಾದರೂ ಈ ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಿ. ತ್ವಚೆಯ ಆರೈಕೆ ಬಹಳ ಅಗತ್ಯ. ಚರ್ಮದ ಆರೈಕೆ ಮಾಡಲು ಸಾಕಷ್ಟು ವಿಧಾನಗಳಿವೆ. ಇನ್ನು ರಾತ್ರಿ ತ್ವಚೆಯ ಕಾಳಜಿ ವಹಿಸಲು ಬೇಕಾದ ಕೆಲವು ಟಿಪ್ಸ್ಗಳನ್ನ ತಿಳಿಸ್ಕೊಡ್ತೀನಿ. ಮುಖ ತೊಳೆಯಿರಿ. ಪ್ರತಿದಿನ ಮಲಗುವ ಮುನ್ನ ನಿಮ್ಮ ಮುಖವನ್ನು ತೊಳೆಯುವ ಅಭ್ಯಾಸ ರೂಢಿಸಿಕೊಳ್ಳಿ. ಇದು ರಾತ್ರಿಯ ತ್ವಚೆಯ ಆರೈಕೆಗೆ ಬೇಕಾದ ಮೊದಲ ಹಾಗೂ ಪ್ರಮುಖ ಅಭ್ಯಾಸವಾಗಿದೆ. ಬಿಸಿ ನೀರಿನ ಬಳಕೆ. ಬಿಸಿ ನೀರು ನಿಮ್ಮ ಮುಖದ ಚರ್ಮದ ರಂಧ್ರಗಳನ್ನು ತೆರೆಯಲು ಸಹಾಯ ಮಾಡುತ್ತದೆ. ಇದು ಮೊಡವೆ, ಬೊಕ್ಕೆಗೆ ಕಾರಣವಾಗುವ ಧೂಳು, ಎಣ್ಣೆ, ಬ್ಯಾಕ್ಟೀರಿಯಾವನ್ನು ಸ್ವಚ್ಛಗೊಳಿಸುತ್ತದೆ. ಬ್ರಷ್ ಬಳಕೆ. ಫೇಶಿಯಲ್ ಕ್ಲೀನಿಂಗ್ ಬ್ರಷ್ಗಳನ್ನು ಬಳಸಿಯೂ ಮುಖ ಸ್ವಚ್ಛಗೊಳಿಸಬಹುದು. ಇದು ತ್ವಚೆಯನ್ನು ಮೃದುವಾಗಿಸುತ್ತದೆ, ಹಾನಿಯನ್ನು ತಪ್ಪಿಸುತ್ತದೆ, ರಂಧ್ರಗಳನ್ನು ಸ್ವಚ್ಛಗೊಳಿಸುತ್ತದೆ. ಪ್ಯಾಡ್ಗಳ ಬಳಕೆ. ಮೇಕಪ್ ರಿಮೂವರ್ ಅಥವಾ ಫೇಶಿಯಲ್ ಕ್ಲೀನಿಂಗ್ ಪ್ಯಾಡ್ಗಳನ್ನು ಬಳಸಬಹುದು. ಇದು ತ್ವರಿತ ಪರಿಹಾರವನ್ನು ನೀಡುತ್ತದೆ. ಮುಖದ ಸ್ವಚ್ಛತೆ. ಒಂದು ಸಲ ಫೇಶಿಯಲ್ ಕ್ಲೆನ್ಸರ್ ಅಥವಾ ಕ್ಲೀನಿಂಗ್ ಬ್ರಷ್ ಬಳಸಿದ ಬಳಿಕ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನು ಚೆನ್ನಾಗಿ ತೊಳೆಯಿರಿ. ಒಣಗಲು ಬಿಡಿ. ತಾಜಾ ಟವಲ್ನಲ್ಲಿ ಉಜ್ಜುವ ಬದಲು ಯಾವಾಗಲೂ ನಿಮ್ಮ ಮುಖವನ್ನು ಒಣಗಿಸಿ. ಮಲಗುವ ಮುಂಚಿನ ಈ ಹಂತ ನಿಮ್ಮ ಮುಖವನ್ನು ಯಾವುದೇ ಹೆಚ್ಚುವರಿ ನೀರು ಅಥವಾ ಉತ್ಪನ್ನದಿಂದ ಮುಕ್ತಗೊಳಿಸುತ್ತದೆ. ಲೋಷನ್ ಬಳಸಿ. ಈ ಎಲ್ಲ ಪ್ರಕ್ರಿಯೆಗಳು ಪೂರ್ಣಗೊಂಡ ಬಳಿಕ ಮಾಯಿಶ್ಚರೈಸರ್ ಅಥವಾ ಲೋಷನ್ ಬಳಸಿ. ಇದು ರಾತ್ರಿಯಿಡೀ ನಿಮ್ಮ ತ್ವಚೆ ಶುಷ್ಕವಾಗದಂತೆ ತೇವಯುತವಾಗಿರಲು ನೆರವಾಗುತ್ತದೆ. ಚೆನ್ನಾಗಿ ನೀರು ಕುಡಿಯಿರಿ. ಮಲಗಲು ಹೋಗುವ ಮುನ್ನ ಒಂದು ಗ್ಲಾಸ್ ನೀರು ಕುಡಿದು ಮಲಗುವುದು ಉತ್ತಮ. ಇದು ನಿಮ್ಮ ತ್ವಚೆಯನ್ನು ತೇವಾಂಶಯುಕ್ತವನ್ನಾಗಿಸಲು ಸಹಾಯ ಮಾಡುತ್ತದೆ.